ಆದಂತಹ ಶ್ರೀಮತಿ ಧರ್ಮಾವತಿ ಮತ್ತು ಶ್ರೀ ಮುನಿರಾಜರವರು ಸಂಕಲ್ಪವನ್ನು ಮಾಡ್ತಿದ್ದಾರೆ. ವಿದ್ಯಾರಂಭ ಕಾರ್ಯಕ್ರಮ ಚೆನ್ನಾಗಿ ಬ್ರಹ್ಮಗೋತ್ರೋ ಗುರುವೇ ಗಂಟಾರಂ ತತ್ರ ದೇವತಾ ಪಾನಲಾಂಛನಂ ಘಂಟಾನಾದಂ ಕೃತ್ವಾ.
ಈ ಒಂದು ನಮ್ಮ ಒಂದು APS ವಿದ್ಯಾಸಂಸ್ಥೆಯಲ್ಲಿ ಇವತ್ತು ಏನು ಸನ್ಶೈನ್ ಇಂಟರ್ನ್ಯಾಷನಲ್ ಸ್ಕೂಲ್ ಅಂತ ನಾವೇನು ಈ ವರ್ಷ ನಾವು ಪ್ರಾರಂಭ ಮಾಡಿದ್ದೀವಿ. ಆ ಒಂದು ಪ್ರಾರಂಭೋತ್ಸವದಲ್ಲಿ ಮೊದಲಿಗೆ ಇವತ್ತು ನಾವು ಏನು ವಿದ್ಯಾರಂಭಂ ಅಂತ ನಾವು ಅಕ್ಷರ ಅಭ್ಯಾಸವನ್ನು ಇವತ್ತು ನಾವು ಇಲ್ಲಿ ಇವತ್ತು ವಿಜೃಂಭಣೆಯಿಂದ ಇವತ್ತು ಇಲ್ಲಿ ಪೋಷಕರೆಲ್ಲ ಸೇರಿಕೊಂಡು ಎಲ್ಲರೂ ನಮ್ಮ ಒಂದು ಆಚಾರ್ಯವರ ಒಂದು ಸಾನ್ನಿಧ್ಯದಲ್ಲಿ, ಅವರ ಒಂದು ಪೌರೋಹಿತ್ಯದಲ್ಲಿ ಇವತ್ತೊಂದು ಕಾರ್ಯಕ್ರಮ ತುಂಬ ಅಚ್ಚುಕಟ್ಟಾಗಿ ಬಂತು. ಎಲ್ಲ ಪೋಷಕರ ಅದಕ್ಕೆ ಸಹಕಾರ ಕೊಟ್ಟು ಆ ಒಂದು ಮಕ್ಕಳ ಒಂದು ಶ್ರೇಯಸ್ಸಿಗೋಸ್ಕರ ಎಲ್ಲ ಒಂದು ಪೂಜೆಯನ್ನು ಮಾಡಿದ್ದಾರೆ. ಅದೇ ಥರ ಇಲ್ಲಿ ಇರ್ತಕ್ಕಂಥ ಎಲ್ಲ ನಮ್ಮ ಸಿಬ್ಬಂದಿ ವರ್ಗ ಆಗಿರ್ಬೋದು ಮತ್ತು ಎಲ್ಲ ನಮ್ಮ ಒಂದು ಮಾಧ್ಯಮ ಮಿತ್ರರಾಗಿರ್ಬೋದು, ಎಲ್ಲರೂ ಇನ್ ಟೈಮ್ಗೆ ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಾನು ನಮ್ಮ ಒಂದು APS ಕುಟುಂಬದ ಪರವಾಗಿ ಎಲ್ಲರಿಗೂ ಮತ್ತೊಮ್ಮೆ ನಾನು ಒಂದು ಸ್ವಾಗತ ಮತ್ತು ಅಭಿನಂದನೆಗಳನ್ನು ಮತ್ತು ವಂದನೆಗಳನ್ನು ಅರ್ಪಿಸ್ತಾ ಇದ್ದೇನೆ. ನಮ್ಮ ಒಂದು ಶಾಲೆ ಈಗಾಗಲೇ ನಾವು APS ಶಾಲೆ ಅಂತ ನಾವೇನು ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ಸ್ ಅಂತ ನಾವೇನು ಮಾಡಿದ್ದೀವಿ, ಆ ಒಂದು ನಮ್ಮದು ಶಾಲೆ ಪ್ರಾರಂಭವಾಗಿ 2006ರಲ್ಲಿ ಪ್ರಾರಂಭ ಆಯಿತು. ಈ ಒಂದು ಶಾಲೆ ಪ್ರಾರಂಭವಾಗಿ ಈಗಾಗಲೇ ನಾವು 19 ವರ್ಷಗಳನ್ನು ಮುಗಿಸಿ 20ನೇ ವರ್ಷಕ್ಕೆ ನಾವು ಕಾಲನ್ನು ಇಡ್ತಾ ಇದ್ದೇವೆ. ಈಗಾಗಲೇ ನಾವು ICIC ಮತ್ತು Sunshine International Pre School ಅಂತೇಳಿ ಮತ್ತು ಒಂದು ICIC 1ನೇ ತರಗತಿಯಿಂದ first standard to 10th standard ಇದೆ. ಅದೇ ಥರ ನಾವು PUC ನಮ್ಮಲ್ಲಿ ಸೈನ್ಸ್ ಮತ್ತು ಕಾಮರ್ಸು ಎರಡೂ ನಾವು ಪ್ರಾರಂಭ ಮಾಡಿದ್ದೀವಿ. ಈ ಒಂದು ಎಲ್ಲ ಸಂಸ್ಥೆಯಲ್ಲಿ ಸುಮಾರು 1600 ಜನ ಮಕ್ಕಳು ಈಗಾಗಲೇ ವಿದ್ಯಾಭ್ಯಾಸ ಮಾಡ್ತಿದ್ದಾರೆ. ಅಲ್ಲಿ ನಾವು ಎಲ್ಲರಿಗೂ ನಾವು ಉತ್ತಮವಾದಂಥ ಒಂದು ವಿದ್ಯಾಭ್ಯಾಸನ ಕೊಟ್ಟು ಎಲ್ಲರ ಸಹಕಾರ, ಪೋಷಕರ ಸಹಕಾರ, ಒಂದು ಎಲ್ಲ ಒಂದು ನಮ್ಮ ಸಿಬ್ಬಂದಿಯ ಸಹಕಾರ ಮತ್ತು ಎಲ್ಲರ ಸಹಕಾರದ ಮತ್ತು ಭಗವಂತನ ಕೃಪೆಯಿಂದ ಈ ಒಂದು ನಮ್ಮ ಸಂಸ್ಥೆ ಇವತ್ತು 20 ವರ್ಷಕ್ಕೆ ಕಾಲನ್ನು ಇಡ್ತಾ ಇದೆ. ಎಲ್ಲರ ಸಹಕಾರ ಇದೇ ಥರ ಮುಂದೆ ಬರಲಿ. ಮತ್ತು ನಮ್ಮಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ಈಗಾಗಲೇ ಸುಮಾರು ಜನ ಬೇರೆ ಬೇರೆ ಸುಮಾರು ಜನ ಡಾಕ್ಟರ್ಸ್ ಆಗಿದ್ದಾರೆ, ಇಂಜಿನಿಯರ್ಸ್ ಆಗಿದ್ದಾರೆ, ಬೇರೆ ಬೇರೆ ದೇಶಗಳಲ್ಲಿ ಕೆಲಸ ಮಾಡ್ತಿದ್ದಾರೆ, ಉತ್ತಮವಾದಂಥ ಸ್ಥಾನದಲ್ಲಿದ್ದಾರೆ. ಅವ್ರಿಗೆಲ್ಲರಿಗೂ ನಾವು ಆಶೀರ್ವಾದವನ್ನು ಮಾಡ್ತಾ ಎಲ್ಲ ಮಕ್ಕಳಿಗೂ ಈಗೇನು ಇವತ್ತು ನಮ್ಮ ಈ ಒಂದು ಪ್ರೀ ಸ್ಕೂಲಲ್ಲಿ ಯಾರ್ಯಾರು ಇವತ್ತು ಬಂದಿದ್ದಾರೆ ಅವರಿಗೆಲ್ಲ ಭಗವಂತ ಆ ಶಾರದಾ ಮಾತೆ ಮತ್ತು ಗಣಪತಿ ಒಳ್ಳೇದು ಮಾಡಲಿ ಅಂತೇಳಿ ನಾನು ಈ ಒಂದು ನಿಮ್ಮೆಲ್ಲರಿಗೂ ನಾನು ಮತ್ತೊಮ್ಮೆ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. Thank you.
APS public school already start ಆಗಿ 2006ಲ್ಲೇ ಸ್ಟಾರ್ಟ್ ಆಗಿದೆ. We are in 20th year. So ಸತತವಾಗಿ ನಾವು 100% ರಿಸಲ್ಟ್ ಕೊಡ್ತಾ ಬಂದಿದ್ದೀವಿ ICSEಯಲ್ಲಿ. ಪೋಷಕರಲ್ಲಿ ಒಂದು ವಿನಂತಿ ಏನಂದರೆ, ತುಂಬ ಚೆನ್ನಾಗಿದೆ ಕರಿಕ್ಯುಲಮ್, ತುಂಬ ಚೆನ್ನಾಗಿದೆ. ಸೊ ದಯವಿಟ್ಟು ಬಂದು, ಇನ್ನೂ ಸಮಯ ಇದೆ, ಅಡ್ಮಿಷನ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. Thank you so much.
ಧ್ಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಇತ್ತೀಚಿನ ದಿನಗಳಲ್ಲಿ ಶಿಕ್ಷಣ ವ್ಯಾಪಾರೀಕರಣ ಆಗ್ತಿದೆ. ಏತನ್ಮಧ್ಯೆ ಹಲವಾರು ಶಿಕ್ಷಣ ಸಂಸ್ಥೆಗಳು ನಮ್ಮ ಧರ್ಮದ ರೀತಿ ರಿವಾಜುಗಳನ್ನು ತೊರೆದು ಕೇವಲ ದುಡ್ಡು ಮಾಡುವುದೊಂದೇ ಅನ್ನೋ ಭಾವನೆಯಿಂದ ಅನ್ಯ ಧರ್ಮೀಯ ಆಚರಣೆಗಳ ಜೊತೆ ಹೊಂದಾಣಿಕೆ ಮಾಡಿಕೊಳ್ತಿದ್ದಾರೆ. ಇದು ಅಷ್ಟೊಂದು ಸೂಕ್ತವಾದದ್ದಲ್ಲ. ಅಕ್ಷರಾಭ್ಯಾಸ ಇತ್ಯಾದಿ ಕಾರ್ಯಗಳನ್ನು ಮಾಡುವ ಮೂಲಕ ಮಕ್ಕಳಲ್ಲಿ ವಿದ್ಯೆಯ ಬಗ್ಗೆ ಹೆಚ್ಚಿನ ಪ್ರೇರೇಪಣೆಯನ್ನು ನಾವು ಕೊಟ್ಟರೆ ಮಕ್ಕಳಿಗೆ ಒಂದು ಆನಂದ ಮತ್ತು ಅವರ ಜೀವನದಲ್ಲಿ ಅವಿಸ್ಮರಣೀಯ ಘಟನೆ. ಅಂತಹ ಘಟನೆಯನ್ನು ಈ APS ಶಾಲೆಯಲ್ಲಿ ಈ ದಿನ ಏರ್ಪಡಿಸಿದ್ದಾರೆ. ಮಕ್ಕಳಿಗೆ ವಿದ್ಯಾರಂಭಕ್ಕೆ ಮೊದಲು ಸಂತೋಷವಾಗಿ ಅಕ್ಷರಾಭ್ಯಾಸವನ್ನು ಮಾಡಿಸಿ ಮಕ್ಕಳಿಗೆ ವಿದ್ಯೆ, ವಿದ್ಯೆಯ ಜೊತೆ ಜ್ಞಾನ, ಜ್ಞಾನದ ಜೊತೆ ಸಂಪತ್ತು ಎಲ್ಲವೂ ಪ್ರಾಪ್ತಿಯಾಗಲಿ ಅಂತೇಳಿ ಎಲ್ಲ ಪೋಷಕರು, ಶಿಕ್ಷಕ ವೃಂದದವರು ಮತ್ತು ಶಾಲೆಯ ಆಡಳಿತ ಮಂಡಳಿಯವರು ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದಾರೆ. ನಾವಂತೂ ದೇವರಲ್ಲಿ ಕೋರ್ಕೊಳ್ತೇವೆ, ಈ ಶಿಕ್ಷಣ ಸಂಸ್ಥೆ ಯಶೋವಂತವಾಗಿ ಬೆಳೆಯಲಿ. ಇದೇ ರೀತಿ ಎಲ್ಲ ಶಿಕ್ಷಣ ಸಂಸ್ಥೆಗಳಲ್ಲೂ ಕೂಡ ಈ ರೀತಿಯ ಧಾರ್ಮಿಕ ಕಾರ್ಯಗಳನ್ನು ನಡೆಸಿ, ಅತಿ ಅದ್ಧೂರಿಯಾಗಿ ಬೇಕಾಗಿಲ್ಲ, ಸರಳವಾಗಿ ಆದರೂ ಸಾಕು, ಮಕ್ಕಳಿಗೆ ಒಂದು ಒಳ್ಳೆಯ ಮನಸ್ಥಿತಿಯ ಪ್ರಚೋದನೆಯನ್ನು ಕೊಟ್ಟರೆ ಮಕ್ಕಳಲ್ಲಿ ನಮ್ಮ ಧರ್ಮದ ಉಳಿವಿಗೆ ನಾವೇ ನಾಂದಿ ಹಾಡಿದಾಗುತ್ತೆ. ಹಾಗೆ ಶಿಕ್ಷಣಕ್ಕೂ ಒಂದು ಹೊಸ ಅರ್ಥ ಮತ್ತು ಒಳ್ಳೆಯ ಗೌರವವನ್ನು ಕೊಟ್ಟಾಗೂ ಆಗುತ್ತೆ. ಇಂತಹ ಕಾರ್ಯಕ್ರಮಗಳನ್ನು ಎಲ್ಲ ಶಿಕ್ಷಣ ಸಂಸ್ಥೆಗಳು ನಡೆಸಲಿ ಅಂತೇಳಿ ನಾನು ಅವರಲ್ಲಿ ಪ್ರಾರ್ಥನೆ ಮಾಡುತ್ತಾ ಈ ದಿನದ ಕಾರ್ಯಕ್ರಮದಲ್ಲಿ ನನ್ನೆರಡು ಮಾತುಗಳನ್ನು ಮುಗಿಸ್ತೇನೆ. ಕೃಷ್ಣ.
ಮಕ್ಕಳು ಒಪ್ಪಲ್ಲ ಅಂದ್ರೆ ಅಷ್ಟು ಪ್ರಭಾವ ಬೀರ್ತಾರೆ ಮಕ್ಕಳ ಮೇಲೆ ಶಿಕ್ಷಕರು. ನಿಮ್ಮ ನಂತರ ಇಡೀ ಜೀವನವನ್ನು ರೂಪಿಸುವಂತಹ ಶಕ್ತಿ ಇರೋದು ಶಿಕ್ಷಕರಿಗೆ ಮಾತ್ರ. ಹಾಗೆ ನಿಮ್ಮನ್ನು ರೂಪಿಸೋದ್ರಿಂದ ಬ್ರಹ್ಮ ಅಂತ ಹೇಳಿ ಕರೀತಾರೆ. ನೀವೊಂದು ಪ್ರಯೋಗ ಮಾಡಿ ನೋಡಿ, ಮನೇಲಿ ತಂದೆ ತಾಯಿ ನಿಮ್ಮ ಮಕ್ಕಳಿಗೆ ಹೇಳ್ಕೊಡಿ, ಎರಡೆರಡು ನಾಲ್ಕು.
ಮಹಾಗೌರಿ ನಮಃ. ಮನಸೋದಿಷ್ಟ ಪ್ರಾರ್ಥನಾ ಸಮರ್ಪಯಾಮಿ.
ಪುನಃ ಪೂಜಾಂಜಲಿ. ಮಹಾಕಾಯ ಸೂರ್ಯಕೋಟಿ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಅಂದ್ರೆ ಗಣಪತಿ ದೊಡ್ಡ ಹೊಟ್ಟೆ ಉಳ್ಳವನು. ಪ್ರಭ ಸೂರ್ಯ ಒಬ್ಬನಿಗೇನೆ ಇಷ್ಟು ಬೆಳಕು ಬರುತ್ತೆ, ಅಂತಹ ಕೋಟಿ ಸೂರ್ಯ. ಪುಷ್ಪಾಣಿ ಸಮರ್ಪಯಾಮಿ. ನಮೋ ವಾತಪತಯೇ ನಮೋ ಗಣಪತಯೇ ನಮೋ ಪ್ರಮದಪತಯೇ ನಮೋ ಪಾಪೋ ಪಾಪ ಪಾಪಾತ್ಮಾ ಪಾಪಸ್ಭವ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯಭಾವೇನ ರಕ್ಷ ರಕ್ಷೋ ಗಣಾಧಿಪಃ. ಮಹಾಗಣಪತಿಂ. ಶುಭಯೋಗ ಶುಭಕರಣ ಏವಂ ಗುಣ ವಿಶೇಷೇಣ ವಿಶಿಷ್ಟಾಯಾಂ ತಸ್ಯಾಂ ಶುಭಸ್ತೌ ಶ್ರೀಮದ್ ರಾಘವೇಂದ್ರ ಗುರುವಾಂತರದ ಸರ್ವತ್ಯಂತರದ ಭಾರತೀಯ ನಮಸ್ಕಾರಾಂತರದ ಶ್ರೀ ವೇದವ್ಯಾಸ. ನಿಮ್ಮ ಮಕ್ಕಳು ಕೀರ್ತಿವಂತರಾಗಲಿ.
ಲಿಟಲ್ ಸನ್ಶೈನ್ ಇಂಟರ್ನ್ಯಾಷನಲ್ ಪ್ರೀ ಸ್ಕೂಲ್ನಲ್ಲಿ ನಡೆಸಿರುವಂತಹ ವಿದ್ಯಾರಂಭ ಪ್ರೋಗ್ರಾಮು ತುಂಬ ಚೆನ್ನಾಗಿ ಮೂಡಿ ಬಂತು. ಎಲ್ಲ ಪೋಷಕರು ನಮಗೆ ತುಂಬ ಪ್ರೋತ್ಸಾಹ ಕೊಟ್ಟು ಒಂದು ವಾರದಿಂದ ನಾವೇನು ಐಟಮ್ಸ್ ಹೇಳಿದ್ವಿ ಎಲ್ಲ ತೊಗೊಂಡು ಬಂದು ತುಂಬ ವಿಜೃಂಭಣೆಯಿಂದ ಮಾಡಿದ್ದೀವಿ. ಮತ್ತು ಯಾವುದೇ ಒಂದು ಮಗು ಕಲಿಕೆಗೆ ಮೊದಲನೇದು ನಾವು ಅಕ್ಷರಾಭ್ಯಾಸ ಕಲಿಸೋದೆ. ಸೊ ಅದನ್ನು ನಾವು ಈ ಸ್ಕೂಲಲ್ಲಿ ಕಲ್ಚರ್ ಅನ್ನೋದನ್ನ ಫಸ್ಟ್ ಸ್ಟಾರ್ಟಿಂಗ್ ಪಾಯಿಂಟ್ ಅಂತ ಇಟ್ಕೊಂಡು ನಾವು ಡಿಸಿಪ್ಲಿನ್, ಕಲ್ಚರ್ ಅನ್ನೋದೇ ಮೇಯ್ನ್ ಇಂಟೆನ್ಷನ್. ಸೊ ಆ ಕಲ್ಚರಿಂದನೇ ನಾನು ಸ್ಟಾರ್ಟ್ ಮಾಡಿದ್ದೀವಿ ವಿದ್ಯಾರಂಭ ಅನ್ನೋ ಪ್ರೋಗ್ರಾಮಿಂದ. ಸೊ ಬಂದಿರೋ ಎಲ್ಲ ಪೋಷಕರಿಗೂ ಧನ್ಯವಾದಗಳು. ಮತ್ತು ನನಗಿದೊಂದು ಚಾಲೆಂಜಿಂಗ್ ಟಾಸ್ಕ್. ಇದನ್ನು Little Sunshine International Pre School ಅನ್ನೋದು ಏನಿದೆ, ಇದನ್ನು ನನಗೆ ಹೆಡ್ಡಾಗಿ ಮಾಡಿರೋದ್ರಿಂದ I feel very happy and I think I will be continuing the same, and I will be giving the success and I will give a good education and brightens the future of every kid throughout the life. Thank you so much.
ಅಕ್ಷರಾಭ್ಯಾಸ ಕಾರ್ಯಕ್ರಮದಲ್ಲಿ ಮುನ್ರಾಜ್ ಸರ್ ಅವರು ಒಳ್ಳೆಯ ರೀತಿಯಿಂದ ಎಲ್ಲ ನಡೆಸ್ಕೊಡ್ತಾ ಇದ್ದಾರೆ. ಶಾಲಾ ಮಕ್ಕಳಿಗೆ ಈ ಥರ ಒಂದು ಅಕ್ಷರಾಭ್ಯಾಸದಿಂದ ಒಂದು ಉತ್ಸಾಹ ಮೂಡ್ತಾ ಇದೆ. ಈ ಅತ್ತಿಬೆಲೆ ಸ್ಕೂಲಿಂದ ಒಂದು ಮಾದರಿ ಶಾಲೆಯನ್ನಾಗಿ ಮಾಡಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದಾರೆ.
ಖುಷಿ ಆಯಿತು. ನನ್ನ ಮಕ್ಕಳಿಗೆಲ್ಲ ಒಂದೊಳ್ಳೆ ಇದು ಕೋಚಿಂಗ್ ಕೊಡ್ತಾರೆ ಇಲ್ಲಿ, ಒಂದೊಳ್ಳೆ ವಿದ್ಯಾಭ್ಯಾಸ ಐತೆ, ಸೂಪರಾಗೈತೆ. Thank you.
Programme ಯಾವ ಸ್ಕೂಲಲ್ಲೂ ನಾನು ನೋಡಿರಲಿಲ್ಲ, ಇದೇ ಫಸ್ಟ್ ಟೈಮ್ ಮಾಡಿಸಿರೋದು. ತುಂಬ ಖುಷಿ ಆಯಿತು. ನಮ್ಮ ಮಗುನ ಈ ಸ್ಕೂಲಿಗೆ ಸೇರಿಸಿರೋದಕ್ಕೆ ಪ್ರೌಡ್ ಮೂಮೆಂಟ್ ಇದೆ ಅಷ್ಟೇ.
ಇವಾಗೆಲ್ಲ ನಮ್ಮ ತಾತ ಮುತ್ತಾತ ಅವ್ರ ಕಾಲದಾಗಿಂದ ಮಾಡ್ಕೊಂಬರ್ತಾ ಇರೋದು. ಅದೇ ಈ ಥರ ಯಾವ ಸ್ಕೂಲಿಗೂ ಮಾಡಲ್ಲ. ಇಲ್ಲೇ ಫಸ್ಟು ನಮ್ಮ ಮಗ LKGನೂ ಇಲ್ಲೇ ಓದಿ ಫಸ್ಟು ನಮ್ಮ ಮಗಕ್ಕೆ ಮಾಡಿದ್ರು.
ಅಭ್ಯಾಸ ತುಂಬ ಚೆನ್ನಾಗಾಯಿತು, ತುಂಬ ಶ್ರಮಪಟ್ಟು ಚೆನ್ನಾಗಿ ಮಾಡಿದ್ರು. ಲಿಟಲ್ ಸನ್ ಇಂಟರ್ನ್ಯಾಷನಲ್ ಸ್ಕೂಲ್ ನಮಗೂ ಯಾವಾಗೂ ಸಿಕ್ಕಿದ್ದಿಲ್ಲ, ಇವಾಗ ನನ್ನ ಮಗಳಿಗೆ ಸಿಕ್ತು ಸರ್.
ತುಂಬ ಧನ್ಯವಾದ.
ಮತ್ತು ಮೊಮ್ಮಕ್ಕಳು ಮೊಮ್ಮಕ್ಕಳು ಕೂಡ ಇಲ್ಲೇ ಓದಿಸ್ಬೇಕು ಅಂತ ನಮಗೆ ತುಂಬ ಆಸೆ ಇದೆ. ಇದು ನಮಗೆ ತವ್ರ ಮನೆ ಇದ್ದಂಗೆ, ಈ ಶಾಲೆ ನಮಗೆ ತವ್ರ ಮನೆ ಇದ್ದಂಗೆ. ಇದು ಲಾಸ್ಟ್ ಮೊಮ್ಮಗಳು, ಇದು ಓದಿದ ಮೇಲೆ ನಮಗಿನ್ನೂ ಸಂತೋಷ ಆಗುತ್ತೆ. ನಮ್ಮ ಪ್ರಿನ್ಸಿಪಾಲ್ ಸಾರು ಆರೋಗ್ಯವಾಗಿ ಚೆನ್ನಾಗಿರಬೇಕು ಅನ್ನೋದೇ ನಮ್ಮ ಉದ್ದೇಶ. ಅವ್ರು ಇನ್ನಷ್ಟು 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 ಮುಂದುವರಿಬೇಕು ಅನ್ನೋದೇ ನಮ್ಮ ಅಭಿಪ್ರಾಯ. ಇಷ್ಟು ಹೇಳಿ.
நல்லா இருக்குது. எஜுகேஷனுக்காக இவங்க ரொம்பவும் பண்ணியிருக்காங்க. ரொம்ப இது யூஸ்ஃபுல்லாக இருக்குது எல்லா சில்ட்ரன்ஸ்க்கும். அது மட்டும் இல்லாமல் லக்ஷ்மி தேவியோட கடாட்சத்தோட இவங்க எஜுகேஷன் தொடங்கினா அவங்களோட ஃபுல் ஸ்டடியுமே நல்லா வரும். அதனால இந்த கேர் எடுத்து இந்த குரூப் பண்ணது ரொம்ப யூஸ்ஃபுல்லாக இருக்குது. நாங்கள் இந்த எங்கள் குழந்தைய இந்த ஸ்கூலில் சேர்த்துனதுக்கு நாங்களும் ரொம்ப பெருமைப்படுறோம்.
ఏపీఎస్ స్కూల్లో ఈరోజు విద్యాభ్యాసం చేశారు, చాలా బాగా చేశారు. మాకు అందరికీ బాగా సంతోషంగా ఉంది. Thank you.
Shravanth ಅವ್ರ ಪೇರೆಂಟು ಸ್ಕೂಲ್ ಕಡೆಯಿಂದ ಅಕ್ಷರಾಭ್ಯಾಸ ಮಕ್ಕಳಿಗೆ ಒಳ್ಳೆ ವಿದ್ಯೆ, ಶಕ್ತಿ, ಬುದ್ಧಿ ಕೊಡಬೇಕಂತ ಹೇಳಿ ಪ್ರೋಗ್ರಾಮ್ನ ಎಲ್ಲ ಸ್ಕೂಲ್ ಮ್ಯಾನೇಜ್ಮೆಂಟ್, ಟೀಚರ್ಸು ಎಲ್ಲ ಸೇರಿ ನಮ್ಮ ಮಕ್ಕಳಿಗೆ ಒಳ್ಳೆ ವಿದ್ಯೆ ಕೊಡಬೇಕಂತ ಮಕ್ಕಳ ಜರ್ನಿ ಸ್ಟಾರ್ಟ್ ಮಾಡೋದಕ್ಕಿಂತ ಈ ಪ್ರೋಗ್ರಾಮ್ ಮಾಡಿ ತುಂಬ ಒಳ್ಳೇದು ಮಾಡಿದ್ದಾರೆ. ನಮ್ಮ ಮಕ್ಕಳಿಗೆ ಒಳ್ಳೆ ಬುದ್ಧಿ ಮತ್ತು ಫ್ರೆಂಡ್ಲಿ ಆಗಿರ್ತಾರೆ ಟೀಚರ್ಸು, ಮ್ಯಾನೇಜ್ಮೆಂಟ್ ಎಲ್ಲ. ತುಂಬ ಧನ್ಯವಾದಗಳು.
ಹೇಳ್ತಾ ಇದ್ರು ಎಲ್ಲರೂ, ರೂಪಾ ಮ್ಯಾಮ್ ಮತ್ತು ನಾಗರತ್ನ ಮೇಡಮ್ ಇಲ್ಲ ಹಾಕಿ ಚೆನ್ನಾಗಿ ಎಜುಕೇಷನ್ ಕೊಡ್ತಾರೆ ಅಂತ. ಆದ್ದರಿಂದ ಪ್ರಿನ್ಸಿಪಾಲ್ ಸರ್ ತುಂಬ ಸಪೋರ್ಟ್ ಮಾಡಿದ್ದಾರೆ ಅಷ್ಟೆ.
APS Little Sunshine International Pre ಸ್ಕೂಲಲ್ಲಿ ವಿದ್ಯಾಭ್ಯಾಸ ಮಾಡಿದ್ರು, ತುಂಬ ಚೆನ್ನಾಗೇ ಮಾಡಿದ್ರು. Thank you.
College principal అంతే గుడ్డు. మా స్కూల్ మా బామ్మర్ది చదివిందంటే మేము స్కూల్ తిరిగి జాయిన్ అవుతామే. దానికి స్కూలు బెస్ట్, టీచర్స్ అన్ని కోచింగ్లు బాగుంది అంతే sir. Thank you sir.
ವರ್ಣ ಶೃಂಗೇರಿಯಲ್ಲಿ ಮಾಡಿಸ್ಬೇಕಾಗಿದ್ದನ್ನು ಇಲ್ಲೇ ಮಾಡಿಸ್ತಿದ್ದೀವಿ. ಸೊ ತುಂಬ ಖುಷಿ ಆಗ್ತಿದೆ ನೋಡಿ. ಒಬ್ಬರಿಗೆ ಮಾಡಿಸೋದಕ್ಕೆ ಬಂದು ಇಬ್ಬರಿಗೂ ಮಾಡಿಸಿದ್ದೀವಿ ನನ್ನ ಮಗ ಮಗಳಿಗೆ. ತುಂಬ thanks principal ಸರ್ಗೆ, ಹಾಗೆ ದೀಪು ಮ್ಯಾಮ್ಗೆ. ಮತ್ತು ಸನ್ಶೈನ್ ಇಂಟರ್ನ್ಯಾಷನಲ್ ಪ್ರೀ ಸ್ಕೂಲ್ ಇನ್ನೂ ತುಂಬ ಬೆಳೀಲಿ, ಹಾಗೆ ಇದನ್ನು ವಿದ್ಯಾಸಂಸ್ಥೆ ತುಂಬ ಬೆಳೀಲಿ. ಎಲ್ಲರಿಗೂ ಸ್ಟಾಫ್ ಎಲ್ಲರಿಗೂ ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you sir.
Actually, <laughs> we are searching here. We could not able to get the places. He has to study Kannada, that's why. So in Tamil Nadu, like in Hosur it is there, but here near is Attibele itself. So we have found that APS and Little Shine, now it has started. So we have joined him here. And the program, this Aksharabhyasa, has come very well. Thank you. Thank you. Thank you.
And we could not find any ICSE syllabuses in Hosur, and we found that APS has got a large institution and it is there for long years. And now recently they have started Sunshine International for ICSE alone. So I wanted to take up my kid with ICSE, so we have joined my kid in Sunshine International for this. Thank you for school, their belongings. Thank you. Thank you.
ಸ್ಕೂಲಲ್ಲಿ ಚೆನ್ನಾಗಿ ಮಗು ಇವತ್ತು LKG ಸೇರಿಸಿದ್ದೀರಿ, ಚೆನ್ನಾಗಿ ವಿದ್ಯಾಭ್ಯಾಸ ಕೊಡ್ತಿದ್ದಾರೆ. ಇನ್ನು ಇವತ್ತು ವರ್ಷ ವರ್ಷ ಈ ಥರ ಪೂಜೆ ಮಾಡಿ ಎಲ್ಲರಿಗೂ ಸುಖ ಸಂತೋಷ ಆರೋಗ್ಯ ಕೊಡಲಿ ಅಂತ ಬಯಸ್ತಿದ್ದೀವಿ.
Thank you.
ನಮ್ಮ ದೊಡ್ಡ ಮಗನ್ನ ಫಸ್ಟು UKಜಿಯಿಂದ ಇಲ್ಲೇ ಸೇರಿಸಿದ್ದೀವಿ. ಈಗ 6ನೇ ಕ್ಲಾಸ್ ಹೋಗ್ತಾ ಇದ್ದಾನೆ ICSEಯಲ್ಲಿ. ಈಗ ನೆಕ್ಸ್ಟು ನನ್ನ ಮಗಳನ್ನೂ LKGಗೆ ಇಲ್ಲೇ ಹಾಕಿದ್ದೀರಿ. ಪ್ರಿನ್ಸಿಪಲ್ ಸರು ಮುಂಚೆಯಿಂದನೂ ಚೆನ್ನಾಗೆಲ್ಲ ಸಹಕಾರ ಕೊಡ್ತಾ ಇದ್ದಾರೆ. ಅದೇ ಥರ ಎಜುಕೇಷನಲ್ಲೂ ಅಷ್ಟೇ, ನನ್ನ ಮಗನಿಗೂ ಅಷ್ಟೇ, ಈ ನನ್ನ ಮಗಳಿಗೂ ಅಷ್ಟೇ, LKGಯಿಂದನೂ ತುಂಬ ಚೆನ್ನಾಗಿ ಎಲ್ಲ ಸ್ಕೋರ್ ಮಾಡ್ತಾ ಇದ್ದಾಳೆ. ಅದನ್ನಿಂಕ ಸ್ಕೂಲ್ ಪರವಾಗಿಲ್ಲ, ಎಲ್ಲ ಫಂಕ್ಷನಲ್ಲೂ ಎಲ್ಲ ಥರನೂ ಸಹಕಾರ ಕೊಡ್ತಾ ಇದ್ದಾರೆ ಪ್ರಿನ್ಸಿಪಲ್ ಸರ್. ಅಷ್ಟೇ ಸರ್.
ಕೋಲಾರು. ನನ್ನ ದೊಡ್ಡ ಮಗಳನ್ನ ಇಲ್ಲೇ ಸ್ಕೂಲಿಗೆ ಸೇರಿಸಿರೋದು. ಆ ಒಂದು ಇಂಪ್ರೂವ್ಮೆಂಟು, ಆ ಒಂದು dedication of teachers, APS school ಅಂದರೆ ನಮಗೊಂಥರ ಫ್ಯಾಮ್ಲಿ ಇದ್ದಂಗೆ ಆಗಿದೆ. ನಮ್ಮ ಅಣ್ಣ ಮಗನೂ ಇಲ್ಲೇ ಓದ್ತಾ ಇರೋದು. ಆ ಡೆಡಿಕೇಶನ್ ಎಲ್ಲ ನೋಡಿ ಇವಾಗ ನಮ್ಮ ಚಿಕ್ಕ ಮಗುನ ಕೂಡ ವಿದ್ಯಾರಂಭ ಸನ್ಶೈನ್ ಇಂಟರ್ನ್ಯಾಷನಲ್ ಸ್ಕೂಲ್ಗೆ ಇಲ್ಲೇ ಜಾಯಿನ್ ಮಾಡಿದ್ವಿ. ನಮಗೆ ತುಂಬ ಖುಷಿಯಾಗಿದೆ. APS ಸ್ಕೂಲಲ್ಲಿ ನಮ್ಮ ಫ್ಯಾಮ್ಲಿ ಮಕ್ಕಳೆಲ್ಲರೂ ಇಲ್ಲೇ ಓದ್ತಾ ಇರೋದ್ರಿಂದ ನಮಗೊಂದು APS ಅಂದರೆ ಒಂಥರ ಫ್ಯಾಮ್ಲಿ ಥರ ಆಗಿದೆ. ಅದಕ್ಕೆ ನಮ್ಮ ಚಿಕ್ಕ ಮಗುನ ಕೂಡ ಇಲ್ಲೇ ಸೇರಿಸಿದ್ವಿ. Thank you.